ಆದರೆ ವಿಷ್ಣುದೇವ, ಶಿವನ ಧ್ಯಾನವೆಂದರೆ ಅದು ಅನಿರ್ದಿಷ್ಟ ಅವಧಿಯವರೆಗೂ ನಡೆಯುತ್ತದೆ. ಆದರೆ ಇಲ್ಲಿಗೆ ಬಂದಿರುವ ಕಾರ್ಯವೇ ಬೇರೆ. ಮಾತೆಯ ಜೊತೆಯಲ್ಲಿದ್ದು ಅವರಿಗೆ ಎಲ್ಲವೂ ನೆನಪಾಗುವಂತೆ ಮಾಡುವುದು.
ಅದು ಆಗುತ್ತದೆ ನಂದಿ. ಎಂದಿಗೂ ಸಮಸ್ಯೆಗಳನ್ನು ಅವುಗಳ ಗಂಭೀರತೆಯ ಆಧಾರದ ಮೇಲೆ ಗಮನಿಸಬೇಕು. ತಕ್ಷಣಕ್ಕೆ ಪರಿಹಾರದ ಅಗತ್ಯವಿರುವ ಸಮಸ್ಯೆಗಳನ್ನೇ ಮೊದಲು ಕೈಗೆತ್ತಿಕೊಳ್ಳಬೇಕು. ನೀವಿಬ್ಬರು ಬುದ್ಧಿವಂತರು. ಮಹಾದೇವನ ಒಪ್ಪಿಗೆಯೂ ಸಿಕ್ಕಾಗಿದೆ. ಗಣೇಶ, ಇಲ್ಲೇ ಇದ್ದು ರುಚಿ ರುಚಿಯಾದ ಭಕ್ಷ್ಯಗಳನ್ನು ಸವಿಯುತ್ತಲೇ ನಿನ್ನ ತಂದೆಗೆ ಸಹಕಾರ ನೀಡಬೇಕು, ಸರಿಯೇ?
ಆಗಲಿ ಮಹರ್ಷಿಗಳೇ.
ಅಂಬಾ ಮೇಲೆ ಇನ್ನೊಂದ್ಸಲ ಕೈ ಮಾಡಿದ್ರು ಸುಟ್ಟು ಭಸ್ಮ ಆಗೋಗ್ತೀಯಾ.
ಏಯ್, ಹೋಗೋ ಇಲ್ಲಿಂದ. ಅಂಬಾನ ಮೊದ್ಲಿಂದ ನೋಡಿದ್ದು ನಾನು. ನಿನ್ನೆ ಮೊನ್ನೆ ಬಂದವನು ನನ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳ್ತಾ ಇದ್ಯಾ? ಇದು ನನ್ನ ಅವಳ ವಿಷಯ. ಸುಮ್ನೆ ಇಲ್ಲಿಂದ ಹೊರಟೋದ್ರೆ ಸರಿ.
ಹೆಣ್ಣು ಅಂದ್ರೆ ದೇವತೆ. ಕಾಳಿ ಮಾತೆನ್ ಪೂಜೆ ಮಾಡೋ ಊರಲ್ಲಿ ಹುಟ್ಟದವ್ ನೀನು. ಇಂಥ ನೆಲದಲ್ಲಿ ನಿಂತು ಹೆಣ್ಣನ್ನ ಕೆಟ್ಟ ದೃಷ್ಟಿಲಿ ನೋಡಿದ್ದು ಅಲ್ದೆ ಅವಳ ಮೇಲೆ ಕೈ ಹಾಕಕ್ ಹೋಗ್ತೀಯಾ? ಥೂ, ನಾಚಿಕೆ ಆಗ್ಬೇಕು ನಿನ್ಗೆ.
ಏಯ್, ಕೈ ಬಿಡು ಅಂದ್ರೆ ಪೋಸ್ಟ್ ಮಾಡ್ತಾ ಇದ್ಯಾ? ಕೈ ಬಿಡ.
ಯಾಯ್! ಏಯ್, ಇದೇ ಕೊನೆ ಎಚ್ಚರಿಕೆ ನಿನಗೆ. ಇನ್ನೊಂದು ಸಲ ಅಂಬಾ ಅಕ್ಕ ಪಕ್ಕ ಸುಳಿದ್ರು ನಿನ್ನ ಸುಮ್ಮನೆ ಬಿಡಲ್ಲ. ಹೋಗ್! ಅಂಬಾ.